ಅಧ್ಯಾಯ 2, ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ. ಈ ನಮ್ಮ ಭಾರತದ ಪ್ರಬಲ ಸಂಸ್ಥಾನಗಳಲ್ಲಿ ನಾಲ್ಕು ಪ್ರಬಲ ಸಂಸ್ಥಾನಗಳು, ಒಂದು ಮೊಘಲ್ ಸಾಮ್ರಾಜ್ಯ, ಮೈಸೂರು ಸಾಮ್ರಾಜ್ಯ, ಮರಾಠ ಸಾಮ್ರಾಜ್ಯ ಹಾಗೂ ಸಿಖ್ ಸಾಮ್ರಾಜ್ಯ. ಈ ನಾಲ್ಕು ಸಾಮ್ರಾಜ್ಯವನ್ನು ನಾವು ಸೋಲಿಸಿದರೆ ನಮ್ಮ ಭಾರತದ ಚಿಕ್ಕ ಚಿಕ್ಕ ಸಂಸ್ಥಾನದವೆಲ್ಲ ನಾವು ಸೋಲಿಸಿ ಈ ಭಾರತವನ್ನು ಆಳಬಹುದೆಂಬ ಬ್ರಿಟಿಷ್ ಆಳ್ವಿಕೆ ಇದು ಆಗಿರ್ತೈತಿ. ಈ ಒಂದನೇ ಆಂಗ್ಲೋ ಮರಾಠ ಯುದ್ಧ 1755ರಿಂದ 1782ರವರೆಗೆ ನಡಿತೈತಿ. ಈ ಮರಾಠ ಇದು ಈ ಯುದ್ಧದ ಹಿನ್ನೆಲೆ, ಮರಾಠ ವಂಶದ ಸ್ಥಾಪಕ ಶಿವಾಜಿ ಆಗಿರ್ತಾನ. ಇವನ ಮಗ ಬಾಲಾಜಿ ವಿಶ್ವನಾಥ್. ಬಾಲಾಜಿ ವಿಶ್ವನಾಥ್ ಮಗ ಒಂದನೇ ಬಾಜಿರಾವ್. ಇವನು ಈ ಪುನಾದ ಪೇಶ್ವೆಗಳ ನಿಜವಾದ ಸ್ಥಾಪಕ ಎಂದು ಅನ್ಸ್ಕೊತಾನ. ಇವನು ಗೆರಿಲ್ಲಾ ಯುದ್ಧ ಮತ್ತು ಹಿಂದೂ ಪಾದ ಪಾದಶಾಹಿಯನ್ನು ಜಾರಿಗೆ ತರ್ತಾನ. ಅಂದ್ರೆ ಹಿಂದೂ ಪಾದ ಪಾದಶಾಹಿ ಅಂದ್ರ ನಮ್ಮ ಭಾರತದ ಒಟ್ಟು ಹಿಂದೂ ಜನನ ಒಗ್ಗೂಡಿಸ್ಲಕ್ಕ ಹಿಂದೂ ಪಾದ ಪಾದಶಾಹಿಯನ್ನು ಜಾರಿಗೆ ತರ್ತಾನ. ಅವನ ಮಗ ಬಾಲಾಜಿ ಬಾಜಿರಾವ್. ಅವನ ಮಗ ಬಾಲಾಜಿ ಬಾಜಿರಾವ್ ಇವೆಲ್ಲ ತಂದೆಯ ನೀತಿಯನ್ನು ಅವನು ಕೈ ಬಿಡ್ತಾನ. ಅವನ ಮಗನೇ ಮಾಧವರಾವ್. ಅವನ ಮಗ ಎರಡನೇ ಬಾಜಿರಾವ್. ಈ ಒಂದನೇ ಆಂಗ್ಲೋ ಮರಾಠ ಯುದ್ಧ ಈ ಬಾಲಾಜಿ ಬಾಜಿರಾವ್ನಿಂದ ಸ್ಟಾರ್ಟ್ ಆಕೈತಿ. ಈ ಬಾಲಾಜಿ ಬಾಜಿರಾವ್ ತಮ್ಮ ರಘೋಬಾಗಿರ್ತಾನ. ಈ ರಘೋಬನ ಮಗ ನಾರಾಯಣರಾವ್. ಈ ಬಾಲಾಜಿ ಬಾಜಿರಾವ್ ತಮ್ಮ ಪೇಶ್ವೆದ ಹುದ್ದೆಗೆ ಇವ ಎಲ್ಲಿ ಸಾಯ್ತಾನ, ಅವಾಗ ನಾ ಎಲ್ಲಿ ಪೇಶ್ವೆ ಆಗ್ತೀನಿ ಅಂತ ಕಾಯ್ತಿರ್ತಾನ. ಅವಾಗ ಈ ನಾರಾಯಣ್ ಈಗ ಒಂದು ಯುದ್ಧದಲ್ಲಿ ಈ ಬಾಲಾಜಿ ಬಾಜಿರಾವ್ ಸಾಯ್ತಾನ. ಅವಾಗ ಇವನು ಪೇಶ್ವೆನ್ ಮಾಡಿರ್ಲಿಲ್ಲ ರಘೋಬಾನ. ಈ ರಘೋಬಾನ್ ಬದ್ಲಿ ಅವನ ಮಗನಾದ ನಾರಾಯಣ ರಾವ್ನ ಪೇಶ್ವೆ ಮಾಡಿಬಿಡ್ತಾರ. ಅವಾಗ ಈ ರಘೋಬ ಏನು ಮಾಡ್ತಾನ, ಈ ನಾರಾಯಣ ರಾವ್ನ ಸಾಯಿಸ್ಬಿಡ್ತಾನ. ಈ ನಾರಾಯಣ ರಾವ್ ಸಾಯ್ಸಾನೇ ಇವನು ಪೇಶ್ವೆ ಮಾಡಲಿಲ್ಲ ಅಂದ್ರೂ ಅವಾಗ ಇವನ ಮಗನಾದ ಮಾಧವರಾವನ್ನ ಮಾಡ್ತಾರೆ. ಈ ಮಾಧವರಾವ ಸಣ್ಣವ ಇರ್ತಾನ. ಆ ಸಣ್ಣ ಅವ ಅಧಿಕಾರಿ ಬರೋ ಮಟ್ಟ ನಾನಾ ಫಡ್ನವೀಸ್ ಎಂಬ ಅಧಿಕಾರಿಯನ್ನು ನೇಮಕ ಮಾಡಿರ್ತಾರೆ. ನಾನಾ ಫಡ್ನವೀಸ್ ಎಂಬ ಅಧಿಕಾರಿ ನೇಮಕ ಮಾಡಿರ್ತಾರ. ಇವು ಐದು ಸಂಸ್ಥಾನಗಳು ಕೂಡಿ ಇವನ ನೇಮಕ ಮಾಡಿರ್ತಾರ. ಅವಾಗ ರಘೋಬಾಗ್ ಸಿಟ್ಟು ಬರ್ತೈತಿ. ಅವನ ಸೇನೆ ಎಲ್ಲ ಇವ್ರ ಕಡೆ ಅದಾವು, ಇವ ಒಬ್ಬನೇ ಆಗಿರ್ತಾನೆ. ಅವಾಗ ಇವ ಮುಂಬೈ ಸರ್ಕಾರದಾಗ ಹೋಗ್ತಾನೆ. ಈಗ ಬ್ರಿಟಿಷರ್ದ ಈ ಯುದ್ಧದ ಪ್ರಾರಂಭ ಆಗಿರ್ತೈತಿ. ಮುಂಬೈ ಸರ್ಕಾರ ತಕ್ಕ ಹೋಗಾನೇ ಮುಂಬೈ ಸರ್ಕಾರ ನಾ ಇವ್ ನಿಮ್ಗೆ 1,50,000 ಕೊಡ್ತೀನಿ ಮತ್ತು ಸಾಲ್ಸೆಟ್ಟ ಬೆಸಿನ್ ಎಂಬ ವ್ಯಾಪಾರದ ಜಾಗಗಳನ್ನು ಬಿಟ್ಟು ಕೊಡ್ತೀನಿ, ನೀವು ಈ ನಾನಾ ಫಡ್ನವೀಸ್ನ ಕೊಲ್ಲಬೇಕು ಅಂತ ಕೇಳ್ತಾನೆ ಆ ಬ್ರಿಟಿಷರಿಗೆ. ಆಯ್ತು ಹ್ಞೂ ಅಂತಾರೆ. ಅವಾಗ ಒಂದನೇ ಯುದ್ಧ ನಡಿತೈತಿ. ಮುಂಬೈ ಸರ್ಕಾರ ಮತ್ತು ಇವ ಸೇರಿ ನಾನಾ ಫಡ್ನವೀಸ್ ಇದು ಮಾಡಿರ್ತಾನೆ. ಅವಾಗ ಒಂದನೇ ಯುದ್ಧ ನಾನಾ ಫಡ್ನವೀಸ್ ಸೋತಾನ. ಅವಾಗ ಅವ ಬ್ರಿಟಿಷ್ ಅಧಿಕಾರಿ ಕೋಲ್ಕತ್ತಾದ ಗವರ್ನರ್ ಆಗಿ ವಾರನ್ ಹೇಸ್ಟಿಂಗ್ ನೇಮಕ ಆಗಿರ್ತಾನ. ನಾನಾ ಫಡ್ನವೀಸ ವಾರನ್ ಹೇಸ್ಟಿಂಗ್ ಭಾಳ ಪರಿಚಯ ಮತ್ತು ನಾನಾ ಫಡ್ನವೀಸ್ ಬ್ರಿಟಿಷರಿಗೆ ಭಾಳ ಸಹಾಯ ಮಾಡಿದ್ರಿಂದ ವಾರನ್ ಹೇಸ್ಟಿಂಗು ಇವ್ನಿಗೆ ಇಷ್ಟ ಆಗಿರ್ತಾನೆ. ಅದಕ್ಕೆ ಇವ ಫೋನ್ ಹಚ್ತಾನೆ ಈ ಯುದ್ಧದಾಗನೆ ವಾರನ್ ಹೇಸ್ಟಿಂಗ್. ವಾರನ್ ಹೇಸ್ಟಿಂಗ್ ಫೋನ್ ಹಚ್ಚಾನೇ, ವಾರನ್ ಹೇಸ್ಟಿಂಗ್ ಫೋನ್ ಹಚ್ಚಾನೆ, ಹಿಂಗೆ ಹಿಂಗೆ ಆಯ್ತತ್ತ, ಈ ಯುದ್ಧ ಹಿಂಗೆ ಮಾಡಾಕತ್ತಾರ ಅಂತ ಹೇಳಾನೆ. ಡೈರೆಕ್ಟ್ ಮುಂಬೈ ಸರ್ಕಾರಕ್ಕೆ ಹಚ್ತಾನೆ. ಆ ಮುಂಬೈ ಸರ್ಕಾರ ಹಚ್ಚಾನೇ ಮತ್ತು ಅವರು ಬಿಡಲ್ಲ, ಮತ್ತು ಇನ್ನೊಂದು ಸ್ವಲ್ಪ ರೊಕ್ಕ ಕೊಡ್ತೀನಿ ಅಂದ ರಘೋಬ. ಆಮೇಲೆ ಮತ್ತೆ ಎರಡನೇ ಸಲ ಯುದ್ಧ ಮಾಡ್ತಾರೆ. ಎರಡನೇ ಸಲ ಯುದ್ಧ ಮಾಡಿದಾಗ ನಾನಾ ಫಡ್ನವೀಸ್ ಇದು ಮಾಡ್ತಾನೆ. ಅವಾಗ ನಾನಾ ಫಡ್ನವೀಸ ವಾರನ್ ಹೇಸ್ಟಿಂಗ್ ಫೋನ್ ಮಾಡಿದಾಗ ಈ ಮುಂಬೈ ಸರ್ಕಾರದ 75% ಸೇನೆಯನ್ನು ವಾರನ್ ಹೇಸ್ಟಿಂಗ್ ಕೋಲ್ಕತ್ತಾ ಇದು ಮಾಡ್ತಾನೆ. ಅವಾಗ ಮೂರನೇ ಯುದ್ಧ ಬರ್ತಾರೆ. ಅವಾಗ ನಾನಾ ಫಡ್ನವೀಸ್ ಇವ್ರಿಗೆ ಹುಚ್ಚನಾಯಿ ಹೊಡೆದಂಗೆ ಹೊಡೆದು ಈ ಯುದ್ಧವನ್ನು ಗೆಲ್ತಾನೆ. ಇದೇ ಒಂದನೇ ಆಂಗ್ಲೋ ಮರಾಠ ಯುದ್ಧ. ಈ ಯುದ್ಧ ಸಾಲ್ಬಾಯಿ ಒಪ್ಪಂದದಿಂದ ಮುಕ್ತಾಯ ಐತಿ. ಈ ಮರಾಠ ಯುದ್ಧಗಳು ಮೂರು ನಡೀತಾವೆ. ಈ ಮರಾಠ ಯುದ್ಧದ ಒಪ್ಪಂದಗಳು ಒಂದು ಸೂತ್ರ ಐತಿ, SBP. SBP ಅಂದ್ರೆ ಒಂದನೇ ಯುದ್ಧ ಸಾಲ್ಬಾಯಿ ಒಪ್ಪಂದದಿಂದ ಮುಕ್ತಾಯ ಆಗ್ತೈತಿ. ಬಿ ಅಂದ್ರೆ ಬೆಸ್ಸಿನ ಒಪ್ಪಂದದಿಂದ ಮುಕ್ತಾಯ ಆಗ್ತೈತಿ. ಪಿ ಅಂದ್ರೆ ಪೂನಾ ಒಪ್ಪಂದ. ಈ SBP ಅನ್ನೋ ಸೂತ್ರ ನೀವು ನೆನಪಿದ್ರೆ ಬೋರ್ಡ್ ಎಕ್ಸಾಮ್ ನಿಮಗೆ ಹೆಲ್ಪ್ ಆಗ್ಬೋದು.